ಅರ್ಜುನ ಆನೆಗೂ ಗುಂಡನಿಗೂ ಒಂದು ಫೈಟ್ ಆಯ್ತು. ಗುಂಡನ ಒಂದು ಒಂದು ಅಡಿ ಹಿಂದಕ್ಕೆ ದೂಕಕ್ಕಾಗ್ಲಿಲ್ಲ ಅರ್ಜುನನಿಗೆ. ಇಲ್ಲಿ ತಿರುಗಾಡೋದು, ಜನಗಳನ್ನೆಲ್ಲ ಒಂಥರ ಗುರಾಯಿಸೋದು ಮಾಡ್ತಾ ಇತ್ತು. ಆದ್ರೆ ಮನುಷ್ಯನನ್ನ ನಿರಂತರವಾಗಿ ಸಾಯಿಸ್ತಾ ಇತ್ತು, ಚಿತ್ರ ವಿಚಿತ್ರ ಆಗಿ ಸಾಯಿಸ್ತಿತ್ತು. ಹೀಗೆ ಈ- ಈ ಆನೆಗೂ ಒಂದು ಭಾರಿ ಫೈಟ್ ಆಗಿತ್ತು ಎರಡು ದಿವಸ. ಈ ಆನೆ ಒಂದು ತಪ್ಪು ಮಾಡಿಬಿಡ್ತು. ಕೆಲವೇ ಸೆಕೆಂಡ್ ಅಲ್ಲಿ ಇಬ್ಬರನ್ನ ಒಂದೇ ಸ್ಪಾಟ್ ಅಲ್ಲಿ ಹೊಡೆದಾಕ್ತು, ಸಾಯಿಸ್ತವೆ. ಇದು ಹಾಗಲ್ಲ, ಇದು ಬೇಕು ಅಂತಲೇ ಅಟ್ಟಿಸ್ಕೊಂಡು ಹೋಗಿ ಸಾಯ ಸಾಯಿಸ್ತಿತ್ತು. ಮತ್ತೂರು ಅನ್ನೋ ಒಂದು ಆನೆ ಕಾರ್ಯಾಚರಣೆ ಬಗ್ಗೆ ಹೇಳ್ತೀನಿ. ಈ ಮತ್ತೂರು ಅನ್ನೋ ಆನೆ ಸುಮಾರು ನಾಲ್ಕೈದು ಆರು ವರ್ಷದ ಹಿಂದೆ ಕೊಡಗಿನ ಭಾಗದಿಂದ ನಮ್ಮ ಆ, ಸಕಲೇಶ್ಪುರಕ್ಕೆ ಎಂಟ್ರಿ ಆಯಿತು. ಅದು ಯಸಳೂರು ವಲಯ ಅಂತ ಒಂದು ಯಸಳೂರು ವಲಯ ಇದೆ. ಕೊಡಗಿನಿಂದ ಹೇಮಾವತಿ ನದಿ ದಾಟಿ ಕೊಡಗಿನ ಕೊಡಗಿನ ಹೇಮಾವತಿ ನದಿಯ ಬಲದಂಡೆಯಲ್ಲಿ ಎರಡು ಆನೆ ಕಾಡುಗಳಿವೆ. ಅದು ಕೊಡಗಿನ ಭಾಗದಲ್ಲಿ. ಒಂದು ಕಟ್ಟೆಪುರ ಅಂತ, ಇನ್ನೊಂದು ಉಂಬ್ಳಿ ಬೆಟ್ಟ ಅಂತ. ಈ ಭಾಗದಿಂದ ಬಂದ ಎಲ್ಲ ಕಾಡಾನೆಗಳು ನಮ್ಮ ಭಾಗಕ್ಕೆ ಬರೋದು ಫಸ್ಟ್ ಎಂಟ್ರಿ ಕೊಡೋದು ಕಟ್ಟೆಪುರ ಅಂತ, ಅದಿಲ್ಲ ಅಂದ್ರೆ ಉಂಬ್ಳಿ ಬೆಟ್ಟ ಅಂತ. ಉಂಬ್ಳಿ ಬೆಟ್ಟ ಸುಮಾರು ಒಂದು ನೂರೈವತ್ತು ಇನ್ನೂರು ಎಕರೆ ಇದೆ. ಅವೆಲ್ಲ ಆನೆಗಳದ್ದೇ ಕಾಡು. ಆಮೇಲೆ ನದಿ ದಾಟಿ ಸಕಲೇಶ್ಪುರ ತಾಲೂಕಿನ ಯಸಳೂರು ಅರಣ್ಯ ವಲಯಕ್ಕೆ ಬರುತ್ತೆ. ಅಲ್ಲೊಂದು ಗ್ರಾಮ ಇದೆ ಮತ್ತೂರು ಅಂತ. ಫಸ್ಟ್ ಅದು ಕಾಣಿಸ್ಕೊಂಡ್ ಆನೆ ಒಂದು ದೈತ್ಯ ಆನೆ. ಅದೊಂದು ಸ್ವಲ್ಪ ಅಂತ ರೆಡ್ ವೈಟ್ ವೈಟ್ ಇತ್ತು ಆನೆ. ಅದು ಫಸ್ಟ್ ಕಾಣಿಸ್ಕೊಂಡಿದ್ದು ಮತ್ತೂರು ಅನ್ನೋ ಗ್ರಾಮದಲ್ಲಿ. ಅದಕ್ಕೋಸ್ಕರ ಅದಕ್ಕೆ ಮತ್ತೂರು ಅಂತ ಹೆಸರಿಸ್ತಾರೆ. ಭಾರಿ ದೈತ್ಯ ಆನೆ. ಅದೇನು ಕ- ಜಾ ಕಡಿಮೆ ಏನಿರ್ಲಿಲ್ಲ, ನಮ್ಮ ಭೀಮನ್ ತರನೇ ಆ ಹೈಟೇ ಇತ್ತು. ಸುಮಾರು ಒಂಬತ್ತುವರೆ ಹತ್ತು ಅಡಿನೇ ಇತ್ತು. ಸುಮಾರು ಐದೂವರೆಯಿಂದ ಆರು ಸಾವಿರ ಕೆ ಜಿ ಅಷ್ಟೇ ಇತ್ತು. ಅದಕ್ಕೆ ಯಾಕೋ ಇದ್ದಕ್ಕಿದ್ದಂಗೆ ಮನುಷ್ಯನ ಮೇಲೆ ದಾಳ ದಾಳಿ ಮಾಡಕ್ ಶುರುವಾಯ್ತು. ಸುಮಾರು ಹತ್ತರಿಂದ ಹನ್ನೊಂದು ಜನನ ಹೊಡೆದು ಸಾಯಿಸ್ತು. ಆದ್ರೆ ಈ ಎಲ್ಲ ಕೆಲವು ಆನೆಗಳಿಗೆ ಏನಾಗ್ತದೆ, ರೋಡ್ ಕ್ರಾಸ್ ಮಾಡೋತ್ತಿಗೆ ಇಲ್ಲ ಆಕಸ್ಮಿಕ ಮನುಷ್ಯರು ಎದುರಾದಾಗ ಸೊಂಡ್ಲಲ್ಲೇನೋ ಹೊಡೆದು ಆ ರೀತಿ ಸಾಯಿಸ್ತವೆ. ಇದು ಹಾಗಲ್ಲ, ಇದು ಬೇಕು ಅಂತಲೇ ಅಟ್ಟಿಸ್ಕೊಂಡು ಹೋಗಿ ಸಾಯ ಸಾಯಿಸ್ತಿತ್ತು. ಸಕಲೇಶ್ಪುರದಿಂದ ನಾಲ್ಕೈದು ಆರು ಕಿಲೋಮೀಟರ್ ದೂರದಲ್ಲಿ ಒಂದು ಗೀತಾಂಜಲಿ ಎಸ್ಟೇಟ್ ಅಂತಿದೆ. ಅಲ್ಲಿ ಒಂದು ಕೆಂಪಲಾಲ್ ಅಂತ ಒಂದು ಗ್ರಾಮ ಇದೆ. ಕೆಲವೇ ಸೆಕೆಂಡ್ ಅಲ್ಲಿ ಇಬ್ಬರನ್ನ ಒಂದೇ ಸ್ಪಾಟ್ ಅಲ್ಲಿ ಹೊಡೆದಾಕ್ತು. ಈ ಆನೆ ಒಂದು ತಪ್ಪು ಮಾಡಿಬಿಡ್ತು. ಅದಾದ್ಮೇಲೆ ಬೇಲೂರು ಭಾಗದಲ್ಲೂ ಹೋಗಿ ಸಾಯಿಸ್ತು. ಇದ್ರ ಉಪದ್ರ ಅತೀ ಜಾಸ್ತಿ ಆಗಕ್ ಶುರುವಾಯ್ತು. ಆಮೇಲೆ ಈ ಈ ಆನೆಯನ್ನು ಹಿಡಿಬೇಕು ಅಂತ ಆಯ್ತು.
ಇದರದ್ದು ಕೋರೆಗಳೇನು ಅಷ್ಟು ಉದ್ದ ಇರ್ ಇರಲಿಲ್ಲ, ಆದ್ರೆ ಆನೆ ಭಾರಿ ದೈತ್ಯ ಆಗಿತ್ತು. ಸುಮಾರು ನಲವತ್ತೈದರಿಂದ ಐವತ್ತು ವರ್ಷದ ಆನೆ ಇದು. ಆಮೇಲೆ ಇದನ್ನ ಹಿಡಿಯೋದು ಅಂತ ಆದಾಗ ನಾನು ಆ ಕಾರ್ಯಾಚರಣೆಗೆ ಹೋಗಿದ್ದೆ. ನಾನು ಕಾಡೊಳಗೆಲ್ಲ ಹೋಗಿದ್ದೆ. ಅಭಿಮನ್ಯು ಮತ್ತೆ ಅರ್ಜುನ ಬಂದಿರಲಿಲ್ಲ, ಮತ್ತೆ ಕೆಲವು ಆನೆಗಳೆಲ್ಲ ಇದ್ದು, ಅಭಿಮನ್ಯು ಅಭಿಮನ್ಯು ಮೇನ್. ಆಮೇಲೆ ನಮ್ಮ ಸಕಲೇಶ್ಪುರದ ಭಾಗದಲ್ಲಿ ಇತ್ತು ಆನೆ. ಒಂದು ದಿವಸ ಅದಕ್ಕೇನೋ ಗೊತ್ತಾಗ್ಬಿಡ್ತು ಅಂತ ಕಾಣ್ತದೆ, ಇಲ್ಲ ಆನೆಗಳ ಸ್ಮೆಲ್ ಏನೋ, ಆನೆ ನಿಂತಿರ್ಲೇ ಇಲ್ಲ. ಅದನ್ನ ಫಾಲೋ ಮಾಡಿ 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 ಲಾಸ್ಟಿಗೆ ಆನೆನ ನಾನು ನಂದೊಂದು ಗಾಡಿಯಲ್ಲಿ ಹೋಗಿ ಅಡ್ಡ ಹಾಕಿದೆ. ಅವತ್ತ ತಪ್ಪಿಸ್ಕೆ ಹೋಗಿದ್ರೆ ಅದು ಸಿಗ್ತಿರ್ಲಿಲ್ಲ. ಮತ್ತೆ ವಾಪಸ್ ಬಂತು. ಅಷ್ಟೊತ್ತಿಗೆ ಸಾಯಂಕಾಲ ಆಯಿತು. ಡ್ರೋನ್ ಬಿಟ್ಟೆಲ್ಲ ನೋಡಿದು, ಆನೆ ಅಲ್ಲಿ ಒಂದು ಕಾಡಲ್ಲಿ ನಿಂತಿತ್ತು. ಅದಾದ ಮೇಲೆ ಮತ್ತೆ ಮಾರನೇ ದಿವಸ ಹೋದಾಗ ಅಲ್ಲಿಂದ ಒಂದೊಂದು ಒಂದು ಅರ್ಧ ಕಿಲೋಮೀಟ್ರ್ ಹೋಗಿದ್ರೆ ಹೇಮಾವತಿ ನದಿ, ಅದು ಹೇಮಾವತಿ ನದಿ ದಾಟಿದ್ರೆ ಅದು ಕೊಡಗಿಗೆ ಹೋಗ್ತಿತ್ತು. ಕೊಡಗಿನ ಕಾಡಿಗೆ ಹೋದ್ರೆ ಈ ಆನೆ ಯಾರು ಹಿಡಿತಿರ್ಲಿಲ್ಲ, ಇದು ಉಳ್ಕೊಬಿಡ್ತಿತ್ತು. ಆದರೆ ಇಂಥ ಒಂದು ದೈತ್ಯ ಆನೆ ಬೇಕಿತ್ತು. ಆದರೆ ಮನುಷ್ಯನನ್ನ ನಿರಂತರವಾಗಿ ಸಾಯಿಸ್ತಾ ಇತ್ತು, ಚಿತ್ರ ವಿಚಿತ್ರವಾಗಿ ಸಾಯಿಸ್ತಿತ್ತು. ಎಲ್ಲ ಕೈ ಕಾಲು ಕಿತ್ತು ಬಿಸಾಕಿ, ಇಲ್ಲ ತಲೆ ಮೇಲೆಲ್ಲ ಕಾಲಿಟ್ಟು, ಇಲ್ಲ ಎದೆ ಮೇಲೆ ಕಾಲಿಟ್ಟು ಸಾಯಿಸ್ತಿತ್ತು. ಅದಕ್ಕೆ ಏನು ಮನುಷ್ಯನ ಮೇಲೆ ದ್ವೇಷ ಅಂತ ಗೊತ್ತಿರ್ಲಿಲ್ಲ. ಕೊಡಗಿನಿಂದ ಬಂದಾಗ ಎಲ್ಲ ಸರಿತ್ತು. ನಮ್ಮಲ್ಲಿನ ಈ ಕಾಫಿ ಪ್ಲಾಂಟ್ಗಳು ಅದು ಗುಂಡು ಹೊಡೆದು ಹೊಡೆದು ಅದು ಮತ್ತೆ ಆನೆಗಳು ಸೇಡ್ ತೀರ್ಸ್ಕೊಂತವೆ. ಇವತ್ತು ನಾವು ಇಲ್ಲಿ ಹೊಡೆದಿದ್ರೆ ಇನ್ನು ಇನ್ನು ಬೇರೆ ಕಡೆ ಹೋಗಿ ಯಾರ ಪಾಪದ ಅಮಾಯಕನ್ನ ಸಾಯಿಸ್ತವೆ. ಇದು ಹಾಗೆ ಆಯ್ತು ಅಂತ ಕಾಣ್ತದೆ. ಆಮೇಲೆ ಅದು ಮಾರನೇ ದಿವಸ ಹೇಮಾವತಿ ನದಿ ಸೈಡ್ ಇದ್ದಾಗ ಮತ್ತೆ ತಪ್ಪಿಸ್ಕೊಂಡು ಹೊಡ್ತು. ನಾವು ಹೋಗಿ ಅಲ್ಲಿ ಹೇಮಾವತಿ ನದಿ ದಾಟದಂಗೆ ಅದು ಅಡ್ಡ ಕಟ್ಟಿದ್ವು. ಆಮೇಲೆ ಅದಕ್ಕೆ ಫಸ್ಟು ಡಾಟ್ ಮಾಡಿದ್ದು ಯಾರು ಅಂದ್ರೆ ನಮ್ಮ ವೆಟರ್ನರಿ ಡಾಕ್ಟರ್ ರಮೇಶ್. ರಮೇಶ್ ಹೊಡೆದಿದ್ದು ಹೊಡೆದ ಮೇಲೆ ಅಲ್ಲಿಂದ ಅರ್ಧ ಕಿಲೋಮೀಟರ್ ದೂರದಲ್ಲಿ ಹೋಗಿ ಒಂದು ಕಾಡಲ್ಲಿ ನಿಂತ್ಕೊಂಡಿತ್ತು. ಆಮೇಲೆ ಅಲ್ಲಿ ಹೋಗಿ ವೆಂಕಟೇಶನ್ ಹೊಡಿತಾರೆ. ಆಮೇಲೆ ಆನೆ ಬೀಳಲೇ ಇಲ್ಲ. ಆ ಆನೆ ದೈತ್ಯ ಆನೆ ಅದನ್ನ ನಾವು ನೋಡಿದ್ವು. ನಾವು ಭಾರಿ ಮನ್ಸಿತ್ತು ಅದನ್ನ ಸ್ವಲ್ಪ ಮುಟ್ಟಬೇಕು ಅಂತ. ನಾನು ಅಲ್ಲಿ ಹಂಗೆ ನಿಂತಿತ್ತು. ಅದಕ್ಕೆ ಆನೆ ಫುಲ್ಲು ಅಂದರೆ ಬಿದ್ದೋಗಿರ್ಲಿಲ್ಲ, ಬೀಳ್ತಿರ್ಲೇ ಇಲ್ಲ. ಆಮೇಲೆ ನಮ್ಮ ಆನೆಗಳನ್ನೆಲ್ಲ ಸೈಡಿಗೆ ನಿಲ್ಲಿಸ್ತು. ಅದಾದ್ಮೇಲೆ ನನಗೆ ಅದ್ರದ್ದು ಬೆನ್ನು ಸಮದಲ್ಲಿ ಆ ತೊಡೆ ಮೇಲ್ಗಡೆ ಏನೋ ಚುಚ್ಚಿದಂಗೆ ಕಾಣ್ತಾ ಇತ್ತು. ನಾನು ರಮೇಶ್ ಡಾಕ್ಟ್ರಿಗೆ ಹೇಳಿದೆ, ಏನೋ ಚುಚ್ಚಿದೆ ನೋಡಿ ಅಂತ. ರಮೇಶ್ ಡಾಕ್ಟ್ರು ಇನ್ನೊಂದು ಆನೆ ಮೇಲೆ ಹತ್ತಿ ಕುತ್ಕೊಂಡು ಅದನ್ನ ತೆಗೆದು ನೋಡಿದಾಗ ಈ ಹಿಂದೆ ನಮ್ಮಲ್ಲೇ ಒಂದು ಆನೆ ಮದ ಬಂದಿತ್ತು. ಅದಕ್ಕೆ ನಾವು ಸೀಗೆ ಅಂತ ಹೆಸರಿಟ್ಟಿದ್ದು. ಸೀಗೆ ಈ- ಈ ಆನೆಗೂ ಒಂದು ಭಾರಿ ಫೈಟ್ ಆಗಿತ್ತು ಎರಡು ದಿವಸ. ಲಾಸ್ಟಿಗೆ ಸೀಗೆದು ಕೋರೆ ಉದ್ದ ಇತ್ತು. ಸೀಗೆ ಹೊಡೆದ ರಭಸಕ್ಕೆ ಇದ್ರದ್ದು ಬೆನ್ನು ಸಮ ಹಿಂಭಾಗ ತೊಡೆಯಲ್ಲಿ ಕೋರೆ ಮುರಿದು ಆ ಕೋರೆ ಅದ್ರೊಳಗೆ ಇತ್ತು. ಕೋರೆ ತೆಗೆದಾಗ ಎಲ್ಲ ಕೊಳೆತು ವಾಸನೆ ಬರ್ತಾ ಇತ್ತು. ಆಮೇಲೆ ಆನೆ ಎಲ್ಲ ಹಿಡ್ದಾಯ್ತು. ಅದನ್ನ ಅದಷ್ಟು ಒಳ್ಳೆ ಒಂದು ದೊಡ್ಡ ಸಲಗ, ಅಷ್ಟು ದೈತ್ಯ ಆನೆನ ನಮ್ಮಲ್ಲಿ ಇಟ್ಕೋಬಹುದಿತ್ತು. ಈಗ ಯಾವುದೋ ದುಬಾರಿಯಲ್ಲಿ, ಮತ್ತಿಗೋಡಲ್ಲಿ, ಇನ್ನು ಬೇರೆ ಕಡೆ ಎಲ್ಲ ಸಹಾಯಕ ಸಣ್ಣ ಚಿಕ್ಕ ಚಿಕ್ಕ ಆನೆಗಳನ್ನೆಲ್ಲ ಸುಮ್ಮನೆ ದಂಡಕ್ಕೆ ಸಾಕ್ತಾ ಇದ್ದಾರೆ. ಅವು ಕ್ಯಾಂಪಿಗೂ ಅಲ್ಲ, ಆನೆ ಹಿಡಿಯೋಕ್ಕೂ ಅಲ್ಲ, ಅಲ್ಲಿ ಹುಲಿ ಹಿಡಿಯೋಕ್ಕೂ ಅಲ್ಲ ಅಂತ ಆನೆಗಳಿದೆ. ಈ ಆನೆ ಇಟ್ಕೋಬೇಕಿತ್ತು. ಇದು ಸತ್ಯಮಂಗಳ ಭಾಗದಲ್ಲಿ ತಂದು ತಮಿಳ್ನಾಡು ಬಾರ್ಡ್ರಿಗೆ ಬಿಟ್ರು. ತಮಿಳ್ನಾಡು ಬಾರ್ಡ್ರಲ್ಲಿ ಬಿಟ್ಟಾಗ ಇದು ಯಾವುದೋ ಒಂದು ಹೊಲಕ್ಕೆ ಅದು ಆಹಾರ ತಿನ್ನಕ್ಕೆ ಹೋದಾಗ ನಮ್ಗೊಂದು ವಿಡಿಯೋ ಬಂತು. ಒಂದು ವೈಯರ್ ಹೀಗೆ ಕೆಳಗೆ ಹೋಗಿತ್ತು, ಅದು ಕರೆಕ್ಟಾಗಿ ತಲೆಗೆ ಟಚ್ ಆಗಿ ಇದು ಆನೆ ಸತ್ತೋಯ್ತು. ಇದು ಮತ್ತೂರು ಆನೆಯ ಕತೆ. ಆಮೇಲೆ ಗುಂಡ ಆನೆ. ಗುಂಡ ಆನೆಗೆ ಏನು ವಯಸ್ಸಾಗಿರ್ಲಿಲ್ಲ. ಗುಂಡ ಆನೆಗೆ ಒಂದು ಹದಿನೆಂಟರಿಂದ ಇಪ್ಪತ್ತೆರಡು ವರ್ಷದ ಆನೆ. ಆದರೆ ಅದು ನಮ್ಮ ಸಕಲೇಶ್ಪುರದ ಬ್ರೀಡ್ ಆಗಿದ್ರಿಂದ ಈ ಕೊಡಗಿನ ಕೊಡಗಿಂದು ಇಲ್ಲ ಅಂದ್ರೆ ನಮ್ಮ ಚಿಕ್ಕಮಗಳೂರಿನ ಭದ್ರಾ ಆನೆಗಳಂಗೆ ಕೋರೆ ಉದ್ದ ಇರಲಿಲ್ಲ, ಒಂದಿಷ್ಟುದ್ದ ಕೋರೆ ಇತ್ತು. ನಮ್ಮ ಈಗೇನು ನಮ್ಮ ದುಬಾರಲ್ಲಿ ಇರೋ ನಮ್ಮ ಕರಡಿ ಆನೆ ಏನಿದೆ ಆ ಥರ ಕೋರೆ ಆನೆ ಅದು. ಯಾರನ್ನೂ ಅಟ್ಟಿಸ್ಲಿಲ್ಲ, ಎಟ್ಟಾಡಿಸ್ಲಿಲ್ಲ, ಯಾರಿಗೂ ತೊಂದರೆ ಕೊಡಲಿಲ್ಲ. ಆದ್ರೆ ಒಂದು ಶೋ ಮಾಡ್ತಿತ್ತು. ಯಾರ್ದಾರ ಮನೆಯ ಬಾಗ್ಲಲ್ಲಿ ಬಂದು ನಿಂತ್ಕೊಳೋದು, ಇನ್ನೇನಾರ ಮಾಡ್ತಿತ್ತು. ಹಗಲು ಎಲ್ಲ ತಿರುಗಾಡೋದು. ಅದು ನಮ್ಮ ಮನುಷ್ಯರಿಗೆ ಅದು ಸಹಿಸಕ್ಕಾಗ್ಲಿಲ್ಲ. ಯಾಕೆ ಅಂದರೆ ಆನೆಗಳು ಅವ್ರ ಲೆಕ್ಕದಲ್ಲಿ ಆನೆಗಳು ರಾತ್ರಿನೇ ತಿರುಗಬೇಕು, ಹಗಲು ತಿರುಗಾಡಬಾರ್ದು ಅಂತ. ಆ ರೀತಿ ಅದಕ್ಕೆ ಹಿಡಿಯಕ್ಕೆ ಒಂದು ಆರ್ಡರ್ ಕೊಟ್ಟರು. ಆ ಆನೆ ಸುಮಾರು ಮೂರು ವರ್ಷದ ಹಿಂದೆ ಇನ್ನೊಂದು ದೈತ್ಯ ಆನೆ ಇತ್ತು ನಮ್ಮ ಸಕಲೇಶ್ಪುರ ಭಾಗದಲ್ಲಿ. ಅದ್ರದ್ದು ಸಹಚರ, ಅದ್ರ ಫ್ರೆಂಡು. ಅಲ್ಲೊಂದು ಬೆಂಡೆಕಾಡು ಅಂತ ಇತ್ತು. ನಾನು ಅವತ್ತು ಆ ಕಾರ್ಯಾಚರಣೆಗೆ ಹೋಗಿದ್ದೆ. ನಾನು ಅಭಿಮನ್ಯು ಜೊತೆ ಇದ್ದೆ. ಅವಾಗ ಈ ಈ ಈ ಗುಂಡ ಇನ್ನೊಂದು ಆ ದೈತ್ಯ ಆನೆ ಎರಡು ಒಟ್ಟಿಗಿದ್ದು. ಆವಾಗ ಅದಕ್ಕೆ ಡಾಟ್ ಮಾಡಿದಾಗ ಇದೆಲ್ಲ ನೋಡ್ತಾ ಇತ್ತು. ಅದು ಬಿದ್ದಿದ್ದು ನೋಡ್ತು. ಆಮೇಲೆ ಅಲ್ಲಿಂದ ಓಡೋದ್ಮೇಲೆ ಇದೊಂದು ಸ್ವಲ್ಪ ಮನುಷ್ಯರಿಗೆಲ್ಲ ಶೋ ಮಾಡೋಕೆ ಶುರು ಮಾಡ್ತು. ಮನೆ ಹತ್ರ ಬರೋದು, ಅಲ್ಲಿ ಇಲ್ಲಿ ತಿರುಗಾಡೋದು, ಜನಗಳನ್ನೆಲ್ಲ ಒಂಥರ ಗುರಾಯಿಸೋದು ಮಾಡ್ತಾ ಇತ್ತು. ಒಳ್ಳೆ ಮೈಕಟ್ಟಿನ ಆನೆ, ಒಂದು ಇಪ್ಪತ್ತು ವರ್ಷ ಇಪ್ಪತ್ತೆರಡು ವರ್ಷದ ಆನೆ ಇದು.
ಆಮೇಲೆ ಇದನ್ನ ಹಿಡಿಯೋದು ಅಂತ ಆಯ್ತು. ಇದನ್ನ ಹಿಡಿಯೋಕ್ಕಿಂತ ಇದು ಈಗ ಏನ್ ದುಬಾರೆಯಲ್ಲಿದೆ, ನಾವು ಅದಕ್ಕೆ ಇಲ್ಲಿ ದುಬಾರೆಯಲ್ಲಿ ಭೀಷ್ಮ ಅಂತ ಹೆಸರಿಟ್ಟಾರಲ್ಲ, ಆ ಆನೆಗೆ ನಾವು ಮೌಂಟೇನ್ ಅಂತ ಹೆಸರಿಟ್ಟಿದ್ದು. ಆ ಮೌಂಟೇನ್ ಆನೆ ಇದು. ಆಮೇಲೆ ಕರಡಿ, ಆಮೇಲೆ ಮತ್ತೂರು, ಆಮೇಲೆ ಸೀಗೆ, ಇನ್ನೊಂದು ಸಕ್ಕರೆಬೈಲಲ್ಲಿರೋ ಚೋಟ ಭೀಮ, ಆಮೇಲೆ ವಿಕ್ರಾಂತ್, ಇವರೆಲ್ಲ ಬೀ ನಮ್ಮ ಭೀಮಾ ಆನೆಯ ಸಹಚರರು. ಆಮೇಲೆ ತಣ್ಣೀರು, ಇವೆಲ್ಲವೂ. ಆಮೇಲೆ ಏನಾಯಿತು, ಈ ಆನೆನ ಹಿಡಿಯೋದು ಅಂತ ಆಯಿತು. ಅವತ್ತು ಗೀತಾಂಜಲಿ ಎಸ್ಟೇಟ್ ಅಂತ ಒಂದು ಇನ್ನೂರು ಇನ್ನೂರೈವತ್ತು ಎಕರೆ ಒಂದು ಎಸ್ಟೇಟ್ ಇದೆ ನಮ್ಮ ಭಾಗದಲ್ಲಿ, ನಮ್ಮ ಸಕಲೇಶ್ಪುರ ಭಾಗದಲ್ಲಿ. ಅಲ್ಲಿ ಈ ಮೌಂಟೇನ್ ಆನೆ ಜೊತೆಗೆ ಗುಂಡ ಒಟ್ಟಿಗೆ ಇದ್ರು, ಇವರಿಬ್ಬರು ಫ್ರೆಂಡ್ಗಳೇ. ಮೌಂಟೇನ್ ಆನೆ ನಮ್ಮ ವೆಂಕಟೇಶಣ್ಣ ಮುಜೀಬ್ ಹೋಗಿ ಡಾಟ್ ಮಾಡಿದ್ರು. ಅದು ಒಂದು ಕಿಲೋಮೀಟರ್ ಅಂದಾಜು ಇವ್ರನ್ನ ಅಟ್ಟಿಸ್ಕೊಂಡ್ ಬಂದು ಬಿದ್ದೋಯ್ತು. ಅದನ್ನ ಲಾರಿಗತ್ತಿ ಅಲ್ಲೇ ಗುಂಡ ಆನೆ ಹಿಡಿಯೋದು ಅಂತ ಆಯ್ತು. ಗುಂಡ ಆನೆ ಗೀತಾಂಜಲಿ ಎಸ್ಟೇಟಲ್ಲೇ ಇತ್ತು. ನಾನು ಅವ್ರ ಜೊತೆ ವೆಂಕಟೇಶಣ್ಣನ ಜೊತೆ ಇದ್ದೆ. ಅವಾಗ ಒಂದು ಮಳೆ ಬಂದು ಹೋಯ್ತು. ಸುಮಾರು ಎರಡು ಗಂಟೆ ಟೈಮಲ್ಲಿ ಗುಂಡ ಆನೆ ಹೊರಗಡೆ ಬಂತು. ಭಾರಿ ಈಸಿ ಹೊಡೆದ್ರು, ರೋಡಿಗೆ ಬಂದು ಬಿತ್ತು. ಆ ಕಾರ್ಯಾಚರಣೆಗೆ ಅಭಿಮನ್ಯು ಅರ್ಜುನ ಆನೆಗಳು ಬಂದಿದ್ದು. ಆಮೇಲೆ ಅರ್ಜುನ ಅರ್ಜುನ ಆನೆಗೂ ಗುಂಡನಿಗೂ ಒಂದು ಫೈಟ್ ಆಯ್ತು. ಗುಂಡನ ಒಂದು ಒಂದು ಅಡಿ ಹಿಂದಕ್ಕೆ ದೂಕಕ್ಕಾಗ್ಲಿಲ್ಲ ಅರ್ಜುನನಿಗೆ. ಅರ್ಜುನ ಹೀಗೆ ತಲೆ ಕೊಟ್ಕೊಂಡು ಹೀಗೆ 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 ತಲೆ ಅಲ್ಲಾಡಿಸಿ ಹೊಡೆದ. ಅದಾದ್ಮೇಲೆ ಅಲ್ಲಿಗೆ ಸ್ಟಾಪ್ ಆಯ್ತು. ಮತ್ತೆ ಗುಂಡ ಈ ಕಡೆ ಬಂದಾಗ ಅಭಿಮನ್ಯಿಗೂ ಗುಂಡನಿಗೂ ಭಾರಿ ಒಂದು ಹೋರಾಟ ನಡೀತು. ಕೇವಲ ಒಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷದ ಆನೆಗೆ ಇಷ್ಟು ಶಕ್ತಿ ಎಲ್ಲಿಂದ ಬಂತು ಅಂತ ಆ, ನಾನು ಯೋಚನೆ ಮಾಡಿದೆ. ಆಮೇಲೆ ಗುಂಡ ಆನೆಗೂ ಅಭಿಮನ್ಯಿಗೂ ಫೈಟ್ ಆಯ್ತು. ಆಮೇಲೆ ಗುಂಡ ಆನೆಗೆ ಒಂದು ಮತ್ತೊಂದು ಇಂಜೆಕ್ಷನ್ ಕೊಟ್ಟು ಅದನ್ನ ಅದನ್ನ ಅಲ್ಲೇ ಮೆತ್ತಗ್ ಮಾಡಿದ್ರು. ಗುಂಡ ಆನೆನ ಹಿಡಿದು ಏರ್ಸಿ ಗುಂಡ ಆನೆನ ಮತ್ತೆ ಮೌಂಟೇನ್ ಆನೆನ ಒಂದೇ ಕಡೆ ಬಿಟ್ಟರು. ಆದ್ರೆ ಮೌಂಟೇನ್ ಮತ್ತೆ ವಾಪಸ್ ಬರುತ್ತೆ. ಮೌಂಟೇನ್ ಆನೆ ಮಧ್ಯದಲ್ಲಿ ಮತ್ತೆ ಒಂದ್ ಎರಡು ದಿವಸ ಬಿಟ್ಟು ಹಿಡಿದು, ಒಂದ್ ದಿವಸ ಎರಡು ದಿವಸ ಬಿಟ್ಟು ತಗೊಂಡೋಗಿ ಕ್ರಾಲಿಗೆ ಹಾಕಿರು, ದುಬಾರೆಗೆ ಹಾಕಿರು. ಆದ್ರೆ ಈ ಗುಂಡ ಆನೆ ಸತ್ಯಮಂಗಳ ಭಾಗದಲ್ಲಿ ಬಿಟ್ಟಿದ್ದ ಆನೆ ಹೋಗಿ ತಮಿಳ್ನಾಡು ಆನೆಗಳ ಜೊತೆ ಸೇರ್ಕೊಂತು ಅಂತ ಕೆಲವ್ರು ಹೇಳಿರು. ಕೆಲವ್ರು ಹೇಳಿರು ಈ ಆನೆಯ ಮೈಕಟ್ಟು ಇದನ್ನೆಲ್ಲ ನೋಡಿ ತಮಿಳ್ನಾಡು ಆನೆಯರು ಇದನ್ನ ಹಿಡಿದು ಪಳಗಿಸಿದ್ದಾರೆ ಅಂತ ಆಯಿತು. ಗುಂಡ ಆನೆದು ಇವತ್ತಿನವರೆಗೂ ಯಾವುದೇ ಸುದ್ದಿ ಇಲ್ಲ. ಆದರೆ ಮತ್ತೂರು ಆನೆ ಕರೆಂಟಿಗೆ ಸಿಕ್ಕಿ ಸತ್ತೋಯ್ತು. ಆದರೆ ಮೌಂಟೇನ್ ಅಂತ ನಾವೇನು ಹೆಸರಿಟ್ಟಿದ್ದು ಅದೀಗ ದುಬಾರೆಯಲ್ಲಿ ಭೀಷ್ಮ ಅಂತ ಹೆಸರಿಟ್ಟಾರೆ. ಭೀಷ್ಮ ಈಗ ದುಬಾರೆ ಇದ್ದಾನೆ. ಭೀಷ್ಮನ ಫ್ರೆಂಡ್ ಕರಡಿ, ಕರಡಿ ಇವರೆಲ್ಲ ಫ್ರೆಂಡು ಸೀಗೆ, ಇವರೆಲ್ಲರೂ ಒಟ್ಟಿಗಿದ್ದಾರೆ ಈಗ ದುಬಾರೆಯಲ್ಲಿ. ಇಷ್ಟು ಆನೆಗಳ ಕತೆ.